ಎಲ್ಲರಿಗೂ ನಮಸ್ಕಾರ. ದೇವರ ಮನೆಯಲ್ಲೇನಾದರೂ ಈ ಒಂದು ವಸ್ತು ಇದ್ದರೆ ಈಗಲೇ ತೆಗೆದುಬಿಡಿ. ತಿಳಿದನೆ ಈ ಥರದ್ದೇನಾದರೂ ಒಂದು ತಪ್ಪೇನಾದರೂ ಆಗಿದ್ದರೆ ಮನೆ ಏಳಿಗೆ ಆಗೋದಿಲ್ಲ, ಕಷ್ಟದ ಮೇಲೆ ಕಷ್ಟ ಇರುತ್ತೆ. ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂತ ತಿಳ್ಕೊಳ್ಳೋಣ. ಇವತ್ತು ನಾನು ತಿಳಿಸುವಂತಹ ಪಾಯಿಂಟ್ಸಲ್ಲಿ ನಿಮಗೆ ಅನುಭವ ಆಗಿತ್ತು ಅಂತಂದರೆ ಒಮ್ಮೆ ಯೋಚನೆ ಮಾಡಿ. ನಾವು ನೀಟಾಗಿ ಪೂಜೆ ಮಾಡ್ತಾ ಇದ್ದೀವಿ, ಆದರೆ ಏನಾದರೂ ಕಷ್ಟಗಳಿದೆಯಾ? ಕೆಲವೊಂದಷ್ಟು ಅನುಭವಗಳು ನಿಮಗೆ ಆಗಿರುತ್ತೆ. ಆ ಅನುಭವಗಳೇನಾದರೂ ಆಗಿತ್ತು ಅಂತಂದರೆ ತಕ್ಷಣವೇ ಸರಿ ಮಾಡ್ಕೊಳ್ಳಿ. ಬಹಳಷ್ಟು ಜನ ನಿಷ್ಠೆಯಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ತಾ ಇರ್ತಾರೆ, ಪ್ರತಿದಿನ ಗೋಧೂಳಿ ಸಮಯದಲ್ಲೇ ಪೂಜೆ ಮಾಡ್ತಿರ್ತಾರೆ. ಆದರೂ ಸಹ ಕಷ್ಟ ತಪ್ಪಿರಲ್ಲ. ಜಗಳಗಳು, ಸಾಲ, ಹಣದ ಸಮಸ್ಯೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗ್ತಿರುತ್ತೆ. ಆಗ ಪ್ರತಿಯೊಬ್ಬರು ಯೋಚನೆ ಮಾಡೋದೇನಪ್ಪ ಅಂತಂದರೆ, ನಾವು ಚೆನ್ನಾಗಿ ಪೂಜೆ ಮಾಡಿದ್ರೂ ನಮಗೆ ದೇವರು ಯಾಕೆ ಇಷ್ಟು ಪರೀಕ್ಷೆಗಳನ್ನ ಕೊಡ್ತಾ ಇರ್ತಾನೆ ಅಂತ. ಸಾಕಷ್ಟು ಮಂತ್ರಗಳ ಪಠಣೆ, ಭಜನೆ, ವ್ರತಗಳನ್ನು ಸಹ ಮಾಡಿದ್ರೂ ಇನ್ನೂ ಕಷ್ಟ ಪರಿಹಾರ ಆಗ್ತಿಲ್ಲ ಅಂತಂದರೆ ಈ ಮುಖ್ಯವಾದ ವಿಷಯಗಳನ್ನ ತಿಳ್ಕೊಳ್ಳೋದು ಅವಶ್ಯಕ. ಮನೆಯಲ್ಲಿ ಮಕ್ಕಳು ಆರೋಗ್ಯ ತಪ್ತಾ ಇರ್ತಾರೆ, ಹೇಳಿದ ಮಾತನ್ನ ಕೇಳಲ್ಲ, ತುಂಬ ಹಠ ಮಾಡ್ತಿರ್ತಾರೆ. ಗಂಡ ಹೇಳಿದನ್ನ ಹೆಂಡತಿ ಕೇಳಲ್ಲ, ಹೆಂಡತಿ ಹೇಳಿದನ್ನ ಗಂಡ ಕೇಳ್ತಿರಲ್ಲ. ಮನೆಯಲ್ಲಿ ಯಾರಿಗೂ ಹೊಂದಾವಣಿಕೆ ಇರಲ್ಲ. ಮನೆಯ ಯಜಮಾನನ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರುತ್ತೆ, ದುಷ್ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ಪ್ರೆಷರ್ ತಡ್ಕೊಳಕ್ಕಾಗ್ತಿರಲ್ಲ ಅವ್ರಿಗೆ. ಹಾಗಾಗಿ ಸಂತೋಷದಿಂದ ಮನೆಯವ್ರ ಜೊತೆ ಇರೋಕ್ಕಾಗ್ತಿರಲ್ಲ. ಮನೆಯಲ್ಲಿ ಅತಿ ಮುಖ್ಯವಾಗಿ ಅಡುಗೆ ಮನೆ ಹಾಗೆ ದೇವರ ಮನೆ ಧೂಳಿಂದ ಇರಬಾರ್ದು. ಧೂಳನ್ನು ಅವಾಗವಾಗ ತೆಗಿತಾ ಇರಬೇಕು, ತುಂಬ ಶುದ್ಧವಾಗಿ ಇಟ್ಕೋಬೇಕು. ಅಡುಗೆ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಅಗ್ನಿದೇವ ಹಾಗೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರೆ ಅಂತ ಹಿರಿಯರು ಹೇಳಿರುವಂತಹ ಮಾತಿದೆ. ಯಾವುದೇ ಕಾರಣಕ್ಕೂ ಮನೆಯ ಯಾವ ಮೂಲೆಯಲ್ಲೂ ಜೇಡ ಕಟ್ಟಿರಬಾರ್ದು. ಹಾಗೆಯೇ ದೇವರ ಮನೆಯಲ್ಲಿ ಧೂಳು ಇರಬಾರ್ದು. ಪ್ರತಿದಿನ ಶುದ್ಧವಾದ ನೀರಿನಲ್ಲಿ ನೆಲನ ಒರೆಸ್ಕೋಬೇಕು. ಅಡುಗೆ ಮನೆ ಸಹ ಪ್ರತಿದಿನ ಮನೆ ಪೂರ್ತಿ ಒರೆಸೋಕ್ಕಾಗಿಲ್ಲ ಅಂತಂದ್ರೂ ಅಡುಗೆ ಮನೆ ಹಾಗೆ ದೇವ್ರ ಮನೆನ ಒರೆಸ್ಕೋಬೇಕಾಗತ್ತೆ. ಇನ್ನು ದೇವ್ರ ಮನೆಯಲ್ಲಂತೂ ಮನೆ ದೇವರು, ಕುಲದೇವರು, ಇಷ್ಟ ದೇವರು ಎಲ್ಲ ದೇವರುಗಳು ಸಹ ನೆಲೆಸಿರ್ತಾರೆ. ಹಾಗಾಗಿ ಪ್ರತಿದಿನ ಶುದ್ಧಿ ಮಾಡೋದು ಮರಿಬಾರ್ದು. ಪ್ರತಿದಿನ ಏನು ದೇವ್ರ ಫೋಟೋ ತೆಗೆದು ಒರೆಸೋದಾಗಲಿ ಅಥವಾ ಪಾತ್ರೆಗಳನ್ನ ತೊಳೆಯೋದು ಆ ಥರ ಹೇಳ್ತಾ ಇಲ್ಲ. ನೆಲನ ಒರೆಸ್ಕೋಬೇಕು, ಜೇಡ ಇರಬಾರ್ದು. ಹಾಗೆ ಅಗರಬತ್ತಿದೇನಾದರೂ ಡಸ್ಟ್ ಇತ್ತು ಅಂತಂದರೆ ಅದನ್ನು ತೆಗಿಬೇಕು. ಹಿಂದಿನ ದಿನ ಹೂವು ಹಾಕಿದ್ದನ್ನು ಖಂಡಿತವಾಗಿಯೂ ಪೂಜೆ ಮಾಡೋದಕ್ಕಿಂತ ಮುಂಚೆ ತೆಗೆದ್ಬಿಟ್ಟು ಹೊಸ ಹೂವು ಹಾಕಿ. ಹೊಸ ಹೂ ಇಲ್ಲ ಅಂತಂದರೂ ಪರವಾಗಿಲ್ಲ, ಹಳೆ ಹೂವನ್ನ ತೆಗೆದ್ಬಿಡಿ. ಬಾಡಿಲ್ಲ ಅಂತ ಅಂದ್ಬಿಟ್ಟು ಅದೇ ಹೂವಿಂದ ಪೂಜೆನ ಮುಂದುವರಿಸ್ಬೇಡಿ. ಹೂಗಳು, ಅಗರಬತ್ತಿದು ಏನು ಡಸ್ಟ್ ಇರುತ್ತೆ ಅದನ್ನು ಒಂದು ದೇವ್ರ ಮನೇಲಿ ಕವರ್ ಇಟ್ಟು ಅದರೊಳಗೆ ಹಾಕಿ ಅಲ್ಲೇ ಇಟ್ಬಿಟ್ಟಿರ್ತಾರೆ. ಆ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅದನ್ನೇನಿದ್ರು ಹೊರಗಡೆ ಅಂದರೆ ಅಡುಗೆ ಮನೆಯಲ್ಲೂ ಸಹ ಇಟ್ಕೊಳ್ಳೋಕೆ ಹೋಗಬೇಡಿ. ಪ್ರತ್ಯೇಕವಾದ ಒಂದು ಯಾರು ತುಳಿದೇ ಇರೋಂತಹ ಜಾಗದಲ್ಲಿ ಇಟ್ಬಿಟ್ಟು ಆ ಕವರಲ್ಲಿ ಹಾಕ್ಕೊಳ್ಳಿ.
ದೇವರ ಮನೆಗೆ ಪ್ರತ್ಯೇಕವಾದ ಕರವಸ್ತ್ರ ಇಟ್ಟೇ ಇಟ್ಟಿರ್ತಾರೆ. ಆದರೆ ಒಂದು ತಪ್ಪು ಮಾಡಬಾರ್ದು, ಒಂದು ಬಟ್ಟೆನಲ್ಲೇ ನೆಲ ಒರೆಸೋದು, ದೇವರ ಫೋಟೋ ಒರೆಸೋದಾಗಲಿ ಅಥವಾ ನಮ್ಮ ಕೈ ಒರೆಸ್ಕೊಳ್ಳೋದು ಆ ಥರ ಮಾಡಬಾರ್ದು. ಮೂರು ಬಟ್ಟೆಗಳು ಬೇರೆ ಆಗಿರಬೇಕು. ದೇವರ ಫೋಟೋ ಒರೆಸೋಕೆ ಒಂದು ಬಟ್ಟೆ ಆದರೆ ನೆಲ ಒರೆಸೋಕ್ಕೆ ಬೇರೆ ಬಟ್ಟೆ ಇರಬೇಕು. ಹಾಗೆ ನಮ್ಮ ಕೈಗಳನ್ನೇನಾದರೂ ಒರೆಸ್ಕೋಬೇಕು ಅಂದರೆ ಪ್ರತ್ಯೇಕವಾದ ಬಟ್ಟೆ ಇರಬೇಕಾಗತ್ತೆ. ಒರೆಸೋ ಅಂತಹ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಇಡಕ್ಕೆ ಹೋಗಬಾರ್ದು. ಅತಿ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರುವಂತಹ ವಿಷಯ ಏನಪ್ಪ ಅಂತಂದರೆ, ಕ್ಲೀನಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಪಾತ್ರೆಗಳನ್ನ ಮತ್ತು ಫೋಟೋಗಳನ್ನ ಯಾವ ದಿನ ತೊಳಿಬೇಕು ಅಥವಾ ಯಾವ ದಿನ ಒರೆಸ್ಬೇಕು ಅನ್ನೋದಾದರೆ ಪ್ರತಿದಿನ ಒರ್ಸೋಕ್ಕೆ ಹೋಗಬಾರ್ದು. ಅದರಲ್ಲೂ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಗಳಲ್ಲಿ ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು. ದೇವರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಫೋಟೋ ಕ್ಲೀನ್ ಮಾಡೋದಾದರೆ ಇಷ್ಟು ದಿನಗಳನ್ನ ಬಿಟ್ಟು ಬೇರೆ ದಿನಗಳಲ್ಲಿ ಮಾಡ್ಕೋಬೇಕಾಗತ್ತೆ. ಬಹಳಷ್ಟು ಜನ ಮನೆ ದೇವರಿಗೆ ವಾರ ಮಾಡೋದಾದರೆ ಮಂಗಳವಾರ ಶುಕ್ರವಾರ ಇತ್ತು ಅಂತಂದರೆ ಹಿಂದಿನ ದಿನ ಅಂದರೆ ಸೋಮವಾರ ಗುರುವಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸಾಕಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದರೆ ಬಾಡಿಗೆ ಮನೆಯಲ್ಲಿರ್ಬೋದು ಅಥವಾ ಮನೆ ಚಿಕ್ಕದಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಅಡುಗೆ ಮನೆಯಲ್ಲಿ ಏನಾದರೂ ದೇವರ ಫೋಟೋ ಅಥವಾ ಕಳಸನ ಇಟ್ಟು ಪೂಜೆ ಮಾಡುವಂಥವ್ರು ಅದನ್ನು ತಕ್ಷಣವೇ ಬದಲಾಯಿಸ್ಕೊಳ್ಳಿ. ಯಾವುದಾದ್ರೂ ಒಂದು ಒಳ್ಳೆ ದಿಕ್ಕಿನಲ್ಲಿ ಅಂದರೆ ಉತ್ತರ ದಿಕ್ಕು, ಈಶಾನ್ಯ ಮೂಲೆ ಆಗಿರಬಹುದು, ಪೂರ್ವ ಅಥವಾ ಪಶ್ಚಿಮ, ಯಾವುದಾದ್ರೂ ಒಂದು ಒಳ್ಳೆ ಜಾಗದಲ್ಲಿ ನಮ್ಮ ನೆರಳು ದೇವರಿಗೆ ತಾಕದೇ ಇರೋ ರೀತಿಯಲ್ಲಿ, ಅಂದರೆ ನಮ್ಮ ಮುಟ್ಟಿನ ಸಮಯದಲ್ಲಿ ನಮ್ಮ ನೆರಳು ತಾಕದೇ ಇರೋ ರೀತಿಯಲ್ಲಿ, ಹಾಗೆ ಬೇರೆಯವರ ದೃಷ್ಟಿ ನೇರವಾಗಿ ಬೀಳದೇ ಇರೋ ರೀತಿಯಲ್ಲಿ ಒಂದು ಒಳ್ಳೆ ಅನುಕೂಲವಾದ ಜಾಗದಲ್ಲಿ ಅದನ್ನು ಬದಲಾಯಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾವುದಾದ್ರೂ ಒಂದು ವುಡ್ ಸ್ಟ್ಯಾಂಡನ್ನ ಹಾಕ್ಕೊಳ್ಳೋದ್ರಿಂದ, ಹಿಂದೆ ಎಲ್ಲ ಮರದ ಪೀಠದಲ್ಲೇ ದೇವ್ರನ್ನ ಸ್ಥಾಪನೆ ಮಾಡ್ತಾಯಿದ್ರು, ತುಂಬಾ ಒಳ್ಳೆಯದಾಗುತ್ತೆ. ಹೀಗೆ ಮಾಡೋದ್ರಿಂದ ತುಂಬ ಉಪಯೋಗಗಳಿದೆ. ಯಾಕೆ ಅಂತಂದರೆ ದೇವರ ಸ್ಥಾನ ಎತ್ತರದಲ್ಲಾಗತ್ತೆ, ದೇವರ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳ್ತಾ ಇರುತ್ತೆ. ಅಡುಗೆ ಮನೆಯಲ್ಲೇ ನಾನ್ ವೆಜ್ಜು ಮಾಡ್ತಾರೆ, ಹಾಗೆ ಒಗ್ಗರಣೆ ಎಸ್ಪೆಷಲಿ ಖಾರ ಆ ಥರದ್ದೇನಾದರೂ ಘಾಟನ್ನು ದೇವರಿಗೆ ಆದಷ್ಟು ಅವಾಯ್ಡ್ ಮಾಡಬೇಕು, ಹಾಕಬಾರ್ದು. ಆ ಕಾರಣದಿಂದನೂ ಸಹ ಇದನ್ನು ಬದಲಾಯಿಸ್ಕೋಬೇಕಾಗತ್ತೆ. ಪ್ರತ್ಯೇಕವಾಗಿ ನಾವು ದೇವ್ರನ್ನ ಇಡಬೇಕಾದ್ರೆ ಒಂದು ನೆನಪಲ್ಲಿ ಇಟ್ಕೋಬೇಕಾಗತ್ತೆ, ದಕ್ಷಿಣ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಹಾಗೆ ಮಲ್ಕೊಳ್ಳೋ ಅಂತಹ ಸ್ಥಳಗಳು, ಬೆಡ್ರೂಮ್ ಆಗಿರ್ಬೋದು, ಇಂತಹ ಸ್ಥಳಗಳಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಪ್ರತಿದಿನ ಸಂಜೆ ದೇವರಿಗೆ ದೀಪನ ಹಚ್ಚೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಅಕಸ್ಮಾತ್ ಹೆಣ್ಣು ಮಕ್ಕಳಲ್ಲಿ ಏನಾದ್ರೂ ಮುಟ್ಟಿನ ಸಮಯದಲ್ಲಿತ್ತು ಅಂದರೆ ಮನೆಯಲ್ಲಿ ಬೇರೆಯವ್ರು ಯಾರ ಹತ್ರನಾದ್ರೂ ಹಚ್ಚಿಸ್ಬೇಕಾಗತ್ತೆ. ವಾಸ್ತುದೋಷ ಮನೆಯಲ್ಲಿ ಇರಬಾರ್ದು, ಹಾಗೆ ಸಕಾರಾತ್ಮಕ ಶಕ್ತಿ ಇರಬೇಕು ಅಂತಂದರೆ ಬೆಳಗ್ಗೆ ಸಂಜೆ ನಾವು ದೀಪ ಹಚ್ಚೋದ್ರಿಂದ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ವಾಸ್ತುದೋಷ ಉಂಟಾಗಲ್ಲ. ದೇವರ ಮನೆಯನ್ನು ಯಾವುದೇ ಕಾರಣಕ್ಕೂ ಪೂರ್ತಿಯಾಗಿ ಕತ್ತಲೆ ಮಾಡಬಾರ್ದು. ಒಂದು ಸಣ್ಣ ಲೈಟ್ ಆದರೂ ಹಾಕಿರಬೇಕು. ಇಲ್ಲ ಅಂತಂದರೆ ಅನುಕೂಲ ಇರೋರು ದೀಪನೇ ಹೆಚ್ಚೊತ್ತು ಉರಿಸ್ಬೋದು. ಮನೆಯ ಯಾವ ಜಾಗದಲ್ಲಿ ಅತಿ ಹೆಚ್ಚಾಗಿ ಕತ್ತಲಿರುತ್ತೆ ಅಲ್ಲಿ ನಕಾರಾತ್ಮಕ ಶಕ್ತಿ ಆವರಿಸ್ಕೊಳ್ಳುತ್ತೆ.
ದೇವರಿಗೆ ಪ್ರತ್ಯೇಕವಾಗಿ ಏನಾದರೂ ಸ್ಟ್ಯಾಂಡ್ ಹಾಕಿರ್ತೀವಿ ಅಂತಂದರೆ ತುಂಬ ಎತ್ತರ ಸ್ಥಾನದಲ್ಲಿ ಹಾಕಬಾರ್ದು. ಯಾಕೆ ಅಂತಂದರೆ ದೇವರ ದೃಷ್ಟಿ ನಮ್ಮ ಮೇಲೆ ಬೀಳೋ ಥರ ಇರಬೇಕು. ತುಂಬ ಎತ್ತರದಲ್ಲಾಯಿತು ಅಂತಂದರೆ ಆ ದೃಷ್ಟಿ ನಮ್ಮ ಮೇಲೆ ಬರಲ್ಲ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ದೇವರು ಯಾವಾಗಲೂ ನಮ್ಮ ದೃಷ್ಟಿಯಿಂದ ಕೆಳಗಡೆನೂ ಇರಬಾರ್ದು. ದೇವರ ದೃಷ್ಟಿ ಯಾವಾಗಲೂ ನಮ್ಮ ತಲೆ ಮೇಲೆ, ಮುಖದ ಮೇಲೆ ಅಥವಾ ಹೃದಯ ಭಾಗಕ್ಕೆ ಇಷ್ಟು ಜಾಗಗಳಲ್ಲಿ ಬಿದ್ದರೆ ತುಂಬ ಒಳ್ಳೆಯದು. ಅದರಿಂದ ಕೆಳಭಾಗದಲ್ಲಿ ದೇವರ ದೃಷ್ಟಿ ಇರಬಾರ್ದು. ಅದೇ ರೀತಿಯಲ್ಲಿ ದೇವರ ಫೋಟೋಗಳನ್ನ ನಾವು ಇಡಬೇಕು. ದೇವರ ಮನೆ ಆಗಿರ್ಬೋದು ಅಥವಾ ದೇವರ ಫೋಟೋಗಳನ್ನ ಇಡಬೇಕಾದ್ರೆ ಸ್ವಲ್ಪ ಗಮನದಲ್ಲಿಟ್ಕೋಬೇಕು. ಯಾವುದೇ ವಾಶ್ರೂಮ್ ಗೋಡೆಗಳು ಅಟ್ಯಾಚ್ ಆಗಿರಬಾರ್ದು. ದೇವರ ಮನೆ ಅಥವಾ ದೇವರ ಫೋಟೋಗಳಲ್ಲಿ ದೇವರ ಸನ್ನಿಧಾನ ಇರಬೇಕು ಅಂತಂದರೆ ಒಳ್ಳೆ ಜಾಗದಲ್ಲಿ ಇಟ್ಟಾಗ ಮಾತ್ರ ಸನ್ನಿಧಾನ ಬರುತ್ತೆ. ಸ್ವಂತ ಮನೆ ಇರುವಂಥವ್ರಿಗೆ ಆದಷ್ಟು ಗೊತ್ತಾಗ್ಬಿಡುತ್ತೆ, ಇಂಡಿವಿಜುವಲ್ ಮನೆ ಆದರೂ ಗೊತ್ತಾಗುತ್ತೆ ಇಲ್ಲಿ ಟಾಯ್ಲೆಟು ಅಥವಾ ವಾಶ್ರೂಮ್ ಇದೆಯಾ ಇಲ್ವಾ ಅಂತ. ಬಾಡಿಗೆ ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಪಕ್ಕ ಪಕ್ಕದಲ್ಲೇ ಮನೆ ಮಾಡಿರ್ತಾರೆ. ಹಾಗಾಗಿ ಈ ಥರ ಅಟ್ಯಾಚ್ ಇರುವಂತಹ ಮನೆಗಳಲ್ಲಿ ಒಂದು ಸತಿ ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ, ನಾವು ಇಟ್ಟಿರೋಂತಹ ದೇವ್ರ ಮನೆ ಜಾಗ ಹಿಂಭಾಗದಲ್ಲಿ ಏನಾದ್ರೂ ಈ ಥರ ಗೋಡೆಗಳು ಅಟ್ಯಾಚ್ ಆಗಿದೆಯಾ ಅಂತ. ಮನೆಯ ಹಿರಿಯವರು ಏನಾದ್ರು ತೀರ್ಕೊಂಡಿರ್ತಾರೆ, ಅಂಥವರ ಫೋಟೋಗಳನ್ನ ದೇವ್ರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇಡೋಕ್ಕೆ ಹೋಗಬೇಡಿ. ಇವರು ಪಿತೃದೇವತೆಗಳಾಗಿರ್ತಾರೆ. ಪಿತೃದೇವತೆಗಳೇ ಬೇರೆ, ದೇವರುಗಳೇ ಬೇರೆ. ಹಾಗಾಗಿ ಅವರ ದಿಕ್ಕೂ ಬೇರೆ ಇರುತ್ತೆ. ಪಿತೃದೇವತೆಗಳಿಗೆ ದಕ್ಷಿಣ ದಿಕ್ಕು, ಆದರೆ ದೇವರನ್ನ ದಕ್ಷಿಣ ದಿಕ್ಕಿಗೆ ಯಾವುದೇ ಕಾರಣಕ್ಕೂ ಇಡಲ್ಲ. ಹಾಗಾಗಿ ದೇವರ ಕೋಣೆಯಲ್ಲಿ ಈ ಥರ ಫೋಟೋಗಳನ್ನ ಇಡಬೇಡಿ. ಪಿತೃದೇವತೆಗಳ ಆಶೀರ್ವಾದ ಇದ್ರೇ ದೇವರ ಆಶೀರ್ವಾದ ಸಿಗುತ್ತೆ ಅಂತ ಹೇಳೋದು ಎಷ್ಟು ಸತ್ಯನೋ, ಆದರೆ ಒಂದೇ ಕೋಣೆಯಲ್ಲಿ ಇಡಬಾರ್ದು ಅನ್ನೋದು ಅಷ್ಟೇ ಸತ್ಯ. ಹಿರಿಯರಿಗೆ ಗೌರವ ಕೊಡಲೇಬೇಕು, ತಕ್ಕಂತಹ ಪೂಜೆನೂ ಸಲ್ಲಿಸಬೇಕು. ಆದರೆ ದೇವರ ಪೂಜೆನೇ ಬೇರೆ, ಪಿತೃದೇವತೆಗಳ ಪೂಜೆನೇ ಬೇರೆ. ದೀಪಗಳ ವಿಚಾರಕ್ಕೆ ಬಂದರೆ ತುಂಬ ಜನದ ಮನೆ ಎರಡು ದೀಪ ಅಂದರೆ ಜೋಡಿ ದೀಪಗಳನ್ನೇ ಬೆಳಗಿಸ್ತಾರೆ. ಇನ್ನು ಕೆಲವರು ಒಂದು ದೀಪ ಮಾತ್ರ ಹಚ್ಚುತ್ತಾರೆ. ಇದು ಯಾಕಪ್ಪ ಅಂತಂದರೆ ಹಿಂದಲವರು ಏನು ಅಭ್ಯಾಸ ಮಾಡ್ಕೊಂಬಂದಿರ್ತಾರೆ, ಕೆಲವರು ಒಂದು ದೀಪನ ಹಚ್ಚುತ್ತಾ ಇರ್ತಾರೆ, ಇನ್ನು ಕೆಲವರು ಎರಡು ಜೋಡಿ ದೀಪಗಳನ್ನ ಹಚ್ಚುತ್ತಾ ಇರ್ತಾರೆ. ನಾವು ಹೇಗೆ ಮಾಡಬೇಕಂದ್ರೆ ಹಿಂದಲಿಂದ ಹೆಂಗೆ ಮಾಡ್ಕೊಂಬಂದಿರ್ತಾರೆ ಅದೇ ರೀತಿಲಿ ಕಂಟಿನ್ಯೂ ಮಾಡಬೇಕಾಗತ್ತೆ. ಬೇರೆಯವ್ರನ್ನ ನೋಡಿ ನಾವು ಅದೇ ಥರ ಮಾಡಬೇಕು ಅಂತ ಪ್ರಯತ್ನ ಪಡಬಾರ್ದು. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲಿ ಏನು ಪದ್ಧತಿ ಇರುತ್ತೆ ಅದನ್ನು ನಾವು ಪಾಲಿಸ್ಬೇಕಾಗತ್ತೆ. ಕಳಸದ ವಿಚಾರದಲ್ಲೂ ತುಂಬ ಕನ್ಫ್ಯೂಷನ್ ಇರುತ್ತೆ. ಕೆಲವರು ಅಕ್ಕಿ ಮೇಲೆ ಇಡ್ತಾರೆ, ಕೆಲವರು ಧಾನ್ಯದ ಮೇಲೆ ಇಡ್ತಾರೆ, ಕೆಲವರು ಎಲೆ ಕಳಸ ಮಾಡ್ತಾರೆ, ಇನ್ನು ಕೆಲವರು ಕಾಯಿ ಕಳಸ ಮಾಡ್ತಾರೆ. ಇದನ್ನು ಅಷ್ಟೇ ನಮ್ಮ ಹಿರಿಯವರು ನಮ್ಮ ಮನೆಯಲ್ಲಿ ಯಾವ ಪದ್ಧತಿಯಿಂದ ಮಾಡ್ಕೊಂಬಂದಿರ್ತಾರೋ ಅದನ್ನು ಮಾತ್ರ ಮಾಡಬೇಕಾಗತ್ತೆ. ಒಂದು ದೀಪ ಹಚ್ಚಿದ್ರು ಅಷ್ಟೇ, ಎರಡು ದೀಪ ಹಚ್ಚಿದ್ರು ಅಷ್ಟೇ, ಬತ್ತಿ ಮಾತ್ರ ಎರಡು ಇರಬೇಕಾಗತ್ತೆ. ಇದು ಲಕ್ಷ್ಮೀನಾರಾಯಣ ಆಗಿರ್ಬೋದು ಅಥವಾ ಶಿವ ಪಾರ್ವತಿನ ಸಂಕೇತಿಸುತ್ತೆ. ದೇವರ ಮನೆ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಪೊರಕೆಯನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಕೇವಲ ಬಟ್ಟೆಯಿಂದ ಮಾತ್ರ ಗುಡಿಸ್ಬೇಕು ಅಥವಾ ಒರೆಸ್ಬೇಕು.
ದೇವರಿಗೆ ಬಟ್ಟೆ ಏನಾದರೂ ಉಪಯೋಗಿಸ್ತೀವಿ ಅನ್ನೋದಾದರೆ ಅದನ್ನು ಯಾವಾಗಲೂ ಹೊಸದಾಗಿ ಖರೀದಿ ಮಾಡಿ ಪ್ರಾರಂಭ ಮಾಡಿ. ಅದು ಸ್ವಲ್ಪ ಹಳೇದಾದರೂ ಚಿಂತೆ ಇಲ್ಲ, ಆದರೆ ಅದನ್ನು ಇನ್ಯಾವುದಕ್ಕೂ ಉಪಯೋಗಿಸೋಕ್ಕೆ ಹೋಗಬೇಡಿ. ಈ ಬಟ್ಟೆ ಬಿಳಿದಾಗಿರ್ಬೋದು, ಕೆಂಪುದಾಗಿರ್ಬೋದು ಅಥವಾ ಹಳದಿದಾಗಿರ್ಬೋದು, ಕಪ್ಪುದನ್ನು ಆದಷ್ಟು ಅವಾಯ್ಡ್ ಮಾಡಿ. ನಾವು ಅಥವಾ ಮಕ್ಕಳು ಉಪಯೋಗಿಸಿದಂತಹ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಇದಕ್ಕೆ ಬಳಸೋಕ್ಕೆ ಹೋಗಬೇಡಿ. ನಾವು ಉಪಯೋಗಿಸಿದಂತಹ ಬಟ್ಟೆಗಳಿಂದ ಮನೆಯೂ ಒರೆಸಬಾರ್ದು, ದೇವರ ಕೋಣೆ ಅಥವಾ ಅಡುಗೆ ಕೋಣೆ ಒರೆಸಬಾರ್ದು. ಇಂತಹ ವಸ್ತ್ರಗಳಲ್ಲಿ ಋಣಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ. ಹೊಸ ಪೊರಕೆ ಯಾವಾಗಲೂ ಮಹಾಲಕ್ಷ್ಮಿ ರೂಪ ಅಂತ ಹೇಳ್ತಾರೆ. ಆದರೆ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ತೊಡೆಯೋದಕ್ಕೋಸ್ಕರ ನಾವು ಉಪಯೋಗಿಸಿರ್ತೀವಿ, ಅದನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಪೊರಕೆ ಬೇಕೇ ಬೇಕು ಅಂತ ಅನ್ನೋರು ಅದಕ್ಕೆ ಸಪ್ರೇಟ್ ಒಂದು ಸಣ್ಣದಾಗಿರುತ್ತಲ್ಲ, ಅದನ್ನು ತಗೊಂಡು ಬಳಸಬಹುದು. ಸಂಪ್ರದಾಯದಲ್ಲಿರೋದೇನಪ್ಪ ಅಂತಂದರೆ ಬಟ್ಟೆನಲ್ಲೇ ಕ್ಲೀನ್ ಮಾಡಬೇಕು ಅಂತ. ತುಂಬ ದೊಡ್ಡದು ದೇವರ ಮನೆ ಇದೆ ಆಗಲ್ಲ ಅನ್ನೋರು ಈ ಥರ ಹೊಸದನ್ನು ಉಪಯೋಗಿಸಿ. ದೇವರ ಮನೆ ಕ್ಲೀನ್ ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ಅಥವಾ ಮಂತ್ರಗಳನ್ನ ಹೇಳ್ಕೋಬೇಕಾದ್ರೆ ನಮ್ಮ ಮುಖ ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕನ್ನು ನೋಡ್ತಾ ಇರಬೇಕಾಗತ್ತೆ. ದೇವರ ಎದುರು ಕೂತು ಪೂಜೆ ಮಾಡಬಾರ್ದು, ಹಾಗೆ ಮಂತ್ರಗಳನ್ನ ಹೇಳಬಾರ್ದು. ದೇವಸ್ಥಾನಗಳಲ್ಲಿ ಹೇಗೆ ಸೈಡಲ್ಲಿ ನಿಲ್ತೀವೋ ಅದೇ ರೀತಿಯಲ್ಲಿ ಒಂದು ಸೈಡಲ್ಲಿ ಕೂತು ನಾವು ಪೂಜೆ ಮಾಡಬೇಕಾಗತ್ತೆ. ದೀಪ ಹಚ್ಚಬೇಕಾದ್ರೆ ನಿಂತ್ಕೊಂಡು ದೀಪ ಹಚ್ಚಬಾರ್ದು, ಕೂತ್ಕೊಂಡೇ ದೀಪ ಹಚ್ಚಬೇಕು. ಪೂಜೆ ಮಾಡುವಂತಹ ಸಮಯದಲ್ಲಿ ಯಾವುದೇ ಗೋಡೆಗಳನ್ನು ಅಥವಾ ಬಾಗಿಲುಗಳನ್ನು ಒರಗಿ ಕೂರಬಾರ್ದು, ನೇರವಾಗಿ ನೆಲದ ಮೇಲೆ ಕೂರಬಾರ್ದು. ಒಂದು ಮಣೆ ಹಾಕ್ಕೋಬೇಕು, ಇಲ್ಲಾಂದರೆ ಒಂದು ಸಪ್ರೇಟ್ ಚಾಪೆನಾದರೂ ಹಾಕ್ಕೋಬೇಕಾಗತ್ತೆ. ಪ್ಲಾಸ್ಟಿಕ್ದು ಉಪಯೋಗಿಸ್ಬಾರ್ದು. ಮಣೆ ಆದರೆ ಮರದ್ದಾಗಿರಬೇಕು ಅಥವಾ ತಟ್ಟಿ ಚಾಪೆ ಅಂತ ಬರುತ್ತೆ, ಅದನ್ನು ಉಪಯೋಗಿಸಿ. ಇಲ್ಲ ಯಾವುದು ಆಗಲ್ಲ ಅಂತಂದವರು ಒಂದು ವಸ್ತ್ರನ ಸಪ್ರೇಟು ಕೂತ್ಕೊಳ್ಳೋಕ್ಕೆ ಅಂತಲೇ ಉಪಯೋಗಿಸ್ಬೋದು. ದೇವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಪ್ಲಾಸ್ಟಿಕ್ ಸಾಮಾನುಗಳಿಲ್ಲದೆ ಇರೋ ರೀತಿಯಲ್ಲಿ ನೋಡ್ಕೋಬೇಕು. ಯಾವುದೇ ರೀತಿಯ ಕಬ್ಬಿಣದ ಸಾಮಗ್ರಿಗಳನ್ನು ದೇವ್ರ ಮನೇಲಿ ಇಡಬಾರ್ದು. ಹೂವನ್ನು ದೇವರಿಗೆ ಅರ್ಪಣೆ ಮಾಡೋದಕ್ಕೂ ಮುಂಚೆ ಯಾವುದೇ ಕಾರಣಕ್ಕೂ ನೇರವಾಗಿ ಅರ್ಪಣೆ ಮಾಡಬೇಡಿ. ಅದಕ್ಕೆ ಸ್ವಲ್ಪ ಗಂಗಾಜಲ ಅಥವಾ ಶುದ್ಧ ನೀರಿಂದ ಪ್ರೋಕ್ಷಣೆ ಮಾಡಿ ಅರ್ಪಣೆ ಮಾಡಿ. ಪೂರ್ತಿಯಾಗಿ ಹೂವನ್ನು ತೊಳಿಬಾರ್ದು, ನೀರಲ್ಲಿ ಅದ್ದಿ ತೊಳಿಬಾರ್ದು. ದೇವರಿಗೆ ಅರ್ಪಣೆ ಮಾಡುವಂತಹ ಹೂವಾದರೆ ಸಂಪೂರ್ಣವಾಗಿ ಮೊಗ್ಗನ್ನು ಹಾಕಬಾರ್ದು, ಯಾಕೆ ಅಂದರೆ ಅದು ತಾನಾಗೆ ಅರಳೋದಿಲ್ಲ. ದಪ್ಪ ಮೊಗ್ಗು ಬರುತ್ತೆ, ಅದನ್ನು ಉಪಯೋಗಿಸಿ, ತುಂಬಾ ಒಳ್ಳೆಯದು. ಅದು ಹೇಗೆ ಅರಳುತ್ತೋ ಅದೇ ರೀತಿಯಲ್ಲಿ ನಮ್ಮ ಜೀವನವು ಅರಳುತ್ತೆ. ಪರಿಮಳ ಇಲ್ಲದೆ ಇರುವಂಥ ಹೂವನ್ನ ಉಪಯೋಗಿಸ್ಬೇಡಿ. ಪರಿಮಳ ಇರುವಂತಹ ಹೂಗಳನ್ನ ಮಾತ್ರ ದೇವರಿಗೆ ಅರ್ಪಣೆ ಮಾಡಬೇಕು. ಸ್ವಲ್ಪ ಬಾಡಿರೋ ಹೂವು ಅಥವಾ ಅದರಲ್ಲಿ ಸ್ವಲ್ಪ ಹಾಳಾಗಿರುತ್ತೆ ಅಂದರೆ ಅದು ಅಷ್ಟಾಗಿ ಅರಳಿರಲ್ಲ, ದಳಗಳು ಮುದ್ರಿರುತ್ತೆ, ಇಂಥ ಹೂಗಳನ್ನ ಬಳಸಬೇಡಿ. ದೇವರ ಮನೆಯ ಅಲಂಕಾರಕ್ಕೋಸ್ಕರ ಅಂತನಾದ್ರೂ ಪ್ಲಾಸ್ಟಿಕ್ ಹೂಗಳನ್ನ ಯಾವುದೇ ಕಾರಣಕ್ಕೂ ಬಳಸೋಕ್ಕೆ ಹೋಗಬೇಡಿ. ಒಂದು ವಿಷಯನ ನಾವು ನೆನಪಲ್ಲಿಟ್ಕೋಬೇಕು, ಪ್ರತಿದಿನ ಹೂವು ಹಾಕೋಕ್ಕಾಗಲಿಲ್ಲ ಅಂತ ಅಂದರೂ ಚಿಂತೆ ಇಲ್ಲ, ನಾವು ಯಾವಾಗ ಹಾಕ್ತೀವಿ ಆಗ ತುಂಬ ಒಳ್ಳೆ ಹೂಗಳನ್ನ ಅರ್ಪಣೆ ಮಾಡಿದ್ರೇ ಸಾಕು.
ಪ್ರತಿದಿನ ಹೂವು ಹಾಕೋಕ್ಕಾಗದೇ ಇರುವಂಥವರು ಸ್ವಲ್ಪ ಅಕ್ಷತೆಯನ್ನು ಮಾಡಿಕೊಂಡು ಅರ್ಪಣೆ ಮಾಡಿ. ಅತಿ ಮುಖ್ಯವಾಗಿ ದೇವರ ಮುಂದೆ ಒಂದು ವಸ್ತು ಇರಲೇಬಾರ್ದು. ಆ ವಸ್ತು ಯಾವುದಪ್ಪ ಅಂದರೆ ಬೆಂಕಿಪಟ್ಟಣ. ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಇಡಬೇಡಿ, ಅದನ್ನು ಸಪ್ರೇಟಾಗಿ ಇಟ್ಕೊಂಡಿರಿ. ದೇವರ ದೀಪನೂ ಅಷ್ಟೇ ನೇರವಾಗಿ ಬೆಂಕಿ ಕಡ್ಡಿ ಉಪಯೋಗಿಸಿ ಹಚ್ಚಬಾರ್ದು. ಅದನ್ನು ತುಳಸಿ ಕಾಷ್ಟದಿಂದನೋ ಅಥವಾ ಒಂದು ಬತ್ತಿ ಸಪ್ರೇಟಾಗಿ ಇಟ್ಕೊಂಡು ಅದನ್ನು ಹಚ್ಚಿ ಅದ್ರ ಮೂಲಕ ನಾವು ಹಚ್ಚಬೋದು. ಒಂದು ದೀಪದಿಂದ ಇನ್ನೊಂದು ದೀಪನೂ ಸಹ ಹಚ್ಚಬಾರ್ದು. ದೇವರ ಮನೆಯಲ್ಲಿ ದೇವರಿಗೆ ಅಂತಲೇ ಸಪ್ರೇಟಾಗಿ ಅರಿಶಿನ ಕುಂಕುಮ ಇಡಬೇಕು. ಮುತ್ತೈದೆಯರು ಬಂದರು ಅವರು ದೇವಿ ಸ್ವರೂಪ ಅಂತ ಹೇಳಿದ್ರು ಅದರಿಂದ ಅರಿಶಿನ ಕುಂಕುಮ ಕೊಡಬಾರ್ದು. ಅವರಿಗೆ ಕೊಡಬೇಕು ಅಂತಂದರೆ ಸಪ್ರೇಟಾಗಿ ಇಟ್ಟಿರಬೇಕಾಗತ್ತೆ. ಅದು ಧೂಳು ಹತ್ತದೇ ಇರೋ ರೀತಿಯಲ್ಲೂ ನೋಡ್ಕೋಬೇಕು. ಅದನ್ನು ಮುಚ್ಚಿ ನೀಟಾಗಿ ಇಟ್ಟು ಹೊರಗಿಂದ ಬಂದಂತಹ ಮುತ್ತೈದೆಯರಿಗೆ ದೇವಿ ಸ್ವರೂಪ ಅಂತಲೇ ಅವರಿಗೋಸ್ಕರ ಸಪ್ರೇಟಾಗಿ ಕೊಡಬೇಕಾಗತ್ತೆ. ದೇವರ ಮನೆಯಲ್ಲಿ ಅರಿಶಿನ ಕುಂಕುಮ ತುಂಬಿ ಇಡಬೇಕಾದ್ರೆ ಸ್ವಲ್ಪ ಸಣ್ಣ ಬಟ್ಲನ್ನೇ ಉಪಯೋಗಿಸಿ, ಯಾಕೆಂದರೆ ಅದಕ್ಕೆ ಧೂಳು ಹತ್ತತ್ತೆ. ಸ್ವಲ್ಪ ಆಗಾಗ ಬೇಗ ಖಾಲಿಯಾಗೋ ರೀತಿಯಲ್ಲೇ ಇಟ್ಕೊಳ್ಳಿ. ತುಂಬ ಹಳೆಯ ಅರಿಶಿನ ಕುಂಕುಮ ಮಾಡಿಕೊಂಡು ದೇವರಿಗೆ ಅರ್ಪಣೆ ಮಾಡಬಾರ್ದು. ದೇವರಿಗೆ ದೇವರ ಮನೆಯಲ್ಲಿ ಎಷ್ಟು ನಿಯಮಗಳನ್ನ ಪಾಲಿಸ್ತೀವಿ ಅಷ್ಟು ನಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ದೇವರ ಮನೆಯಲ್ಲಿ ಯಾವ ವಸ್ತುಗಳನ್ನ ಇಡಬಾರ್ದು, ಯಾವ ವಸ್ತುಗಳನ್ನ ಮಾತ್ರ ಇಟ್ಕೋಬೇಕು ಅಂತೆಲ್ಲ ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.